ಎಲ್ಲರಿಗೂ ನಮಸ್ಕಾರ, Samanvi kitchen vlogsಗೆ ಸ್ವಾಗತ. ಇವತ್ತು ನಾನು ಶಿವರಾತ್ರಿ ಹಬ್ಬದ ಸ್ಪೆಷಲ್ಲಾಗಿ ಪುಟಾಣಿ ಉಂಡಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋಂಥ ಇಂಗ್ರೀಡಿಯೆಂಟ್ ನೋಡ್ಕೊಂಡು ಬರೋಣ. ಇವಾಗ 1 ಕಪ್ಪು ಪುಟಾಣಿ, ಒಂದು 3/4 ಕಪ್ ಆಗೋಷ್ಟು ಬೆಲ್ಲ, 3/4 ಕಪ್ ಆಗೋಷ್ಟು ಒಣ ಕೊಬ್ಬರಿ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ನಷ್ಟು ಶೇಂಗಾ ತೊಗೊಂಡಿದ್ದೀನಿ. ಮತ್ತು ಒಂದು ಅರ್ಧ ಕಪ್ನಷ್ಟು ಕರಿ ಎಳ್ಳು. ಕರಿ ಎಳ್ಳು ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ಅದಕ್ಕೆ ಕರಿ ಎಳ್ಳು. ಒಣ ಶುಂಠಿ ಏಲಕ್ಕಿ ಪುಡಿ ಒಂದು ಅರ್ಧ ಸ್ಪೂನಷ್ಟು ತೊಗೊಂಡಿದ್ದೀನಿ. ಬೇಕಂದರೆ ಪುಟಾಣಿನ ಸ್ವಲ್ಪ ಜಾಸ್ತಿನಾದರೂ ಹಾಕೋಬೋದು. ಇವಾಗ ಒಣ ಕೊಬ್ಬರಿ, ಶೇಂಗಾ ಮತ್ತು ಕರಿ ಎಳ್ಳನ್ನ ಸ್ವಲ್ಪ ಹುರ್ಕೊಳ್ಳೋಣ. ಇವಾಗ ಗ್ಯಾಸ್ ಆನ್ ಮಾಡಿ ಗ್ಯಾಸ್ ಮೇಲೆ ಒಂದು ತವಾ ಇಟ್ಟಿದ್ದೀನಿ. ತವಾ ಬಿಸಿ ಆದಮೇಲೆ ಫಸ್ಟು ಶೇಂಗಾ ಹುರ್ಕೊಂಬಿಡೋಣ. ಸ್ವಲ್ಪ ಆಲ್ರೆಡಿ ನಾನು ಮೊದಲೇ ಶೇಂಗಾ ಹುರಿದಿಟ್ಟಿದ್ದೆ, ಇವಾಗ ಇನ್ನೂ ಸ್ವಲ್ಪ ಹುರ್ಕೊಳ್ಳೋಣ. ಇವಾಗ ಹುರಿದಾಯಿತು. ಈಗ ಹುರಿದಾಯಿತು. ಒಂದು ತಟ್ಟೆಗೆ ತೆಗೆದಿಟ್ಕೊಂಬಿಡೋಣ. ಇದು ಸ್ವಲ್ಪ ಹೊತ್ತು ಆರಬೇಕು. ಮತ್ತು ಇವಾಗ ಎಳ್ಳು ಹುರಿಯೋಣ. ಎಳ್ಳು ಬೇಗ ಫ್ರೈ ಆಗಿಬಿಡುತ್ತೆ, ಅದಕ್ಕೆ ಸ್ವಲ್ಪ ಬೇಗ ಬೇಗ ಅದನ್ನು ಕೈ ಆಡ್ತಾನೇ ಇರಬೇಕು ಎಳ್ಳನ್ನ. ಇವಾಗ ನೋಡಿ, ಸ್ವಲ್ಪ ಬೇಗ ಕೈ ಆಡಿಸ್ಕೋತಾ ಇದ್ದೀನಿ. ಎಳ್ಳು ಹುರಿದಿದ್ದು ಆಯಿತು. ಇವಾಗ ಒಂದು ತಟ್ಟೆಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಅದು ಸ್ವಲ್ಪ ಆರಬೇಕು. ಅಷ್ಟೊತ್ತಿಗೆ ಒಣ ಕೊಬ್ಬರಿನ ಸ್ವಲ್ಪ ಹುರ್ಕೊಳ್ಳೋಣ. ಇದು ಏನು ತುಂಬ ಫ್ರೈ ಏನಾಗಬೇಕಾಗಿಲ್ಲ, ಸ್ವಲ್ಪ ಲೈಟಾಗಿ ಫ್ರೈ ಮಾಡಿಕೊಂಡ್ರೆ ಸಾಕು. ಆದಷ್ಟು ಲೋ ಫ್ಲೇಮ್ ಇಟ್ಕೊಂಡು ಕೊಬ್ಬರಿನ ಹುರ್ಕೋಬೇಕು. ನೋಡಿ, ಇವಾಗ ಫ್ರೈ ಆಗ್ತಾಯಿದೆ. ನೋಡಿ, ಇವಾಗ ಆಯಿತು. ಸ್ವಲ್ಪ ಕಲರ್ ಚೇಂಜ್, ಲೈಟಾಗಿ ಕಲರ್ ಚೇಂಜ್ ಆಯಿತು. ಇಷ್ಟಿದ್ದರೆ ಸಾಕು. ಇವಾಗ ಎಳ್ಳು ಹಾಕಿರೋ ತಟ್ಟೆಗೆ ಕೊಬ್ಬರಿ ಹಾಕೋಣ. ಈಗ ಪುಟಾಣಿನ ಸ್ವಲ್ಪ ಪೌಡ್ರ್ ಮಾಡ್ಕೊಂಬಿಡಬೇಕು. ನುಣ್ಣಗೆ ಆದರೆ ಚೆನ್ನಾಗಿರುತ್ತೆ. ನೋಡಿ, ಇವಾಗ ಮಾಡ್ಕೊಂಬಿಡೋಣ. ನೋಡಿ, ಈ ಥರ ಪೌಡ್ರ್ ಮಾಡಿಕೊಂಡು ಎಳ್ಳು ಮತ್ತು ಕೊಬ್ಬರಿ ಹಾಕಿದ್ವಲ್ಲ, ಅದೇ ತಟ್ಟೆಗೆ ಪುಟಾಣಿ ಪೌಡ್ರನ್ನು ಹಾಕೋಣ. ಈಗ ಒಟ್ಟಿಗೆ ಹಾಕಬೇಕು. ಈಗ ನಾನು ಹುರಿದು ಆರಕ್ಕಿಟ್ಟಿರೋ ಶೇಂಗಾನ ಒಂದು ದುಂಡಿಕಲ್ ಸಹಾಯದಿಂದ ಅದನ್ನು ಸ್ವಲ್ಪ ಕ್ರಷ್ ಮಾಡಿದರೆ ಅದು ಸಿಪ್ಪೆ ಮತ್ತು ಎರಡು ಬೇಳೆನೂ ಆಗುತ್ತೆ. ಈ ಥರ ನೋಡಿ, ಈ ಥರ ಕ್ರಷ್ ಮಾಡಬೇಕು, ಸಿಪ್ಪೆ ಬಿಡುತ್ತೆ. ಆವಾಗ ಅದು ಎರಡು ಬೇಳೆನೂ ಆಗುತ್ತೆ. ನೋಡಿ, ಈ ಥರ ಮಾಡ್ಕೋಬೇಕು ಸ್ವಲ್ಪ. ನೋಡಿ, ಈ ಥರ ಮಾಡಿಕೊಂಡ್ರೆ ಈ ಥರ ಸಿಪ್ಪೆ ಬಿಡುತ್ತೆ. ಇವಾಗ ಈ ಸಿಪ್ಪೆ ಬಿಟ್ಟಿದ ಶೇಂಗಾನ ಎಳ್ಳು, ಕೊಬ್ಬರಿ, ಪುಟಾಣಿ ಪುಡಿ ಹಾಕಿದ್ವಲ್ಲ ಒಂದೇ ತಟ್ಟೆಗೆ, ಇದನ್ನು ಶೇಂಗಾನು ಅದಕ್ಕೆ ಹಾಕೋಣ. ಈಗ ಅದಕ್ಕೆ ಒಣ ಶುಂಠಿ ಏಲಕ್ಕಿ ಪುಡಿನ ಹಾಕೊತಾ ಇದ್ದೀನಿ.
ನೋಡಿ, ಹಾಕೊಂಡ್ಮೇಲೆ ಎಲ್ಲ ಹೊಂದ್ಕೊಳ್ಳೋ ಥರ ನೀಟಾಗಿ ಕೈಯಿಂದನೇ ಕಲಿಸ್ಬೇಕು. ನೋಡಿ, ಈ ಥರ ನೀಟಾಗಿ ಕಲಿಸ್ಕೋಬೇಕು. ಪೂರ್ತಿ ಅದು ಎಲ್ಲ ಮಿಕ್ಸ್ ಆಗಬೇಕು ಆ ಥರ. ನೋಡಿ, ಈ ಥರ ಕಲಿಸ್ಕೋಬೇಕು. ಈ ಥರ ನೀಟಾಗಿ ಕಲಿಸ್ಕೊಂಡ್ಮೇಲೆ ನೋಡಿ ಈ ಥರ ಆಗಿರುತ್ತೆ. ಈಗ ಇದನ್ನು ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಈಗ ನಾನು ಬೆಲ್ಲ ತೊಗೊತಾ ಇದ್ದೀನಿ. ಈಗ ಬೆಲ್ಲ ತೊಗೊಂಡು ಇದನ್ನು ಪಾಕ ಮಾಡ್ಕೋಬೇಕು. ಗ್ಯಾಸ್ ಆನ್ ಮಾಡಿ ಇವಾಗ ಒಂದು ಪಾತ್ರೆ ಇಟ್ಟು ಪಾತ್ರೆಗೆ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಹಾಕಿ ಸ್ವಲ್ಪ ನೀರು ಹಾಕಬೇಕು. ಬೆಲ್ಲ ಕರಗಬೇಕಲ್ಲ, ಅದಕ್ಕೆ ಸ್ವಲ್ಪ ನೀರು ಹಾಕಿ ಒಂದು ಸರಿ ಕೈ ಆಡಬೇಕಷ್ಟೇ. ನೋಡಿ, ಈ ಥರ ಕೈ ಆಡಿಸಿ ಪಾಕ ಬರಲಿವರೆಗೂ ಬಿಡಬೇಕು. ಈಗ ಬೆಲ್ಲ ಕರಗಿ ಈ ಥರ ಆಗಿದೆ. ಇದು ಪಾಕ ಬಂದಿದೆ ಇಲ್ಲ ಅಂತ ನೋಡಬೇಕಲ್ವ, ಅದಕ್ಕೆ ಒಂದು ತಟ್ಟೆಗೆ ನೀರು ಹಾಕ್ಕೊಂಡು ಈ ಥರ ಸ್ವಲ್ಪ ಬೆಲ್ಲ ಹಾಕ್ಕೋಬೇಕು. ಈ ಥರ ರೌಂಡ್ ಬಂದರೆ ಬೆಲ್ಲ ಪಾಕ ಬಂದಿದೆ ಅಂತ ಅರ್ಥ. ಗ್ಯಾಸ್ ಆಫ್ ಮಾಡಿ ಈಗ ಮಿಕ್ಸ್ ಮಾಡಿರೋ ಹಿಟ್ಟಿಗೆ ಈಗ ಸ್ವಲ್ಪ ಸ್ವಲ್ಪ ಪಾಕ ಹಾಕ್ಕೋಬೇಕು. ಪಾಕ ತುಂಬ ಬಿಸಿ ಇರುತ್ತೆ, ಹಾಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಸ್ವಲ್ಪ ಸ್ವಲ್ಪ ಕಟ್ಕೋಬೇಕು. ನೋಡಿ, ಈ ಥರ ಮಾಡ್ಕೋಬೇಕು. ಈಗ ಒಂದು ಸ್ಪೂನ್ ತೊಗೊಂಡು ಕಲಿಸ್ಕೊತಾ ಇದ್ದೀನಿ. ಬಿಸಿ ಇರುತ್ತಲ್ಲ, ಅದಕ್ಕೆ ಕೈಯಿಂದ ಮುಟ್ಟೋಕ್ಕಾಗಲ್ಲ. ಸ್ವಲ್ಪ ಸ್ಪೂನಿಂದ ಆದಷ್ಟು ಕಲಿಸ್ಕೊಂಡು ಆಮೇಲೆ ಕೈಯಿಂದ ನೀವು ಉಂಡೆ ಮಾಡ್ಕೋಬೇಕು. ನೋಡಿ, ಈ ಥರ ಸ್ವಲ್ಪ ನೀಟಾಗಿ ಪೂರ್ತಿ ಒಟ್ಟಿಗೆ ಕಲಿಸ್ಕೋಬಾರ್ದು, ಯಾಕಂದರೆ ಆರಿಬಿಟ್ರೆ ಗಟ್ಟಿ ಆಗುತ್ತೆ ಮತ್ತು ನಮಗೆ ಉಂಡೆ ಹದ ಬರಲ್ಲ. ಹಾಗಾಗಿ ಅದಕ್ಕೆ ಸ್ವಲ್ಪ ಸ್ವಲ್ಪ ಕಲಿಸ್ಕೋಬೇಕು. ನೋಡಿ, ಈ ಥರ ಈಗ ಸ್ವಲ್ಪ ಕಲಿಸ್ಕೊಂಡು ಈ ಥರ ಕೈಯಲ್ಲಿ ಸ್ವಲ್ಪ ಅದು ಒಣ ಪುಡಿ ಇರುತ್ತಲ್ಲ, ಅದನ್ನು ಸೇರಿಸ್ಕೊತ ಸೇರಿಸ್ಕೊತ ಪಾಕಕ್ಕೆ ನೋಡಿ ಈ ಥರ ಮಾಡ್ಕೋಬೇಕು. ನೋಡಿ, ಈಗ ಈ ಥರ ಆಗಿರುತ್ತೆ. ನೋಡಿ, ಈ ಥರ ಹೀಗೆ ಕಟ್ಕೋಬೇಕು ಒಂದೊಂದಾಗಿ ಒಂದೊಂದು.
ನೋಡಿ, ಈಗ ಇದೇ ಥರನೇ ಉಂಡೆ ಕಟ್ಕೋಬೇಕು. ಈಗ ಉಂಡೆ ಕಟ್ಟಿದ್ದೆಲ್ಲ ಆಯಿತು. ನೋಡಿ, ಪುಟಾಣಿ ಶೇಂಗಾ ಉಂಡೆ ಇವಾಗ ರೆಡಿ ಆಯಿತು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ. ಇದನ್ನು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ, ಅವ್ರಿಗೂ ಇಷ್ಟ ಆಗುತ್ತೆ ಇದು. ನಾನಿಲ್ಲಿ ಉಂಡೆ ರೆಡಿ ಮಾಡೋಷ್ಟೊತ್ತಿಗೆ ನನ್ನ ಹಸ್ಬೆಂಡು ಮತ್ತು ನನ್ನ ಮಗ ಪೂಜೆ ಮಾಡ್ತಾಯಿದ್ದಾರೆ. ಅದರದ್ದು ಒಂದು ಸಣ್ಣ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿದ್ದೀನಿ.
ನಮಃ ಶಿವಾಯ. ಓಂ ನಮಃ ಶಿವಾಯ.
ಶರ್ಕರಾ ಸ್ನಾನಂ ಸಮರ್ಪಯಾಮಿ. ಓಂ ನಾರಿಕೇಳಫಲೋದ್ಭೂತಂ ಪಾನೀಯಂ ಪಾವನಂ ಪರಂ ಸ್ನಾನಾಯ ತೇ ಮಯಾ ದತ್ತಂ ಶಿವಾಪ್ರಿಯಗೃಹಾಣ ಭೋ.
ನಮಃ. ಓಂ ಸಾತ್ವಿಕಾಯ ನಮಃ. ನಮಃ. ಓಂ ಓಂ ಅಜಾಯ ನಮಃ. ಓಂ ಪಾಪವಿಮೋಚನಾಯ ನಮಃ. ಓಂ ಮೃಡಾಯ ನಮಃ. ಓಂ ಪಶುಪತಯೇ ನಮಃ. ಓಂ ದೇವಾಯ ನಮಃ. ಓಂ ಮಹಾದೇವಾಯ ನಮಃ. ಓಂ ಅವ್ಯಯಾಯ ನಮಃ. ಓಂ ಹರಯೇ ನಮಃ.